ಮಿನಿ ಬಾಂಬೆ ಎಂದು ಕರೆಯುತ್ತಿದ್ದ ಕಾಲ ಒಂದಿತ್ತು. ವೀಕ್ಷಕರೇ, ಹುಬ್ಬಳ್ಳಿ ಜಿಲ್ಲೆ ಅಂತಾನೆ ಅನೇಕರು ಭಾವಿಸಿದ್ದಾರೆ. ಆದ್ರೆ ಅದು ಜಿಲ್ಲೆ ಅಲ್ಲ. ಹುಬ್ಬಳ್ಳಿ ಈಗ ಧಾರವಾಡಕ್ಕೆ ಸೇರಿರುವಂತಹ ಒಂದು ಪ್ರಮುಖ ಟೌನ್ ಹಾಗೂ ಅದರ ತಾಲೂಕುಗಳಲ್ಲೊಂದು. ಹುಬ್ಬಳ್ಳಿ ಧಾರವಾಡದ ಒಂದು ಪ್ರಮುಖ ತಾಲೂಕು ಕೇಂದ್ರವಾಗಿದ್ರೂ ಕೂಡ ಹುಬ್ಬಳ್ಳಿ ಧಾರವಾಡಗಳನ್ನ ರಾಜ್ಯದ ಮುಖ್ಯ ಅವಳಿ ನಗರ ಅಂತಾನೆ ಕರೀತಾರೆ. ವೀಕ್ಷಕರೇ, ಹುಬ್ಬಳ್ಳಿ ತನ್ನ ಅಗಾಧವಾದ ವ್ಯಾಪಾರ ವಹಿವಾಟಿನ ಪ್ರಮಾಣದಿಂದಾಗಿ ರಾಜ್ಯ ಮತ್ತು ದಕ್ಷಿಣ ಮಹಾರಾಷ್ಟ್ರದ ಪ್ರಮುಖ ಕಮರ್ಷಿಯಲ್ ಹಬ್ ಅಂತಾನೆ ಕರೆಸಿಕೊಂಡಿರುವ ಊರು. ಧಾರ್ಮಿಕವಾಗಿ, ಐತಿಹಾಸಿಕವಾಗಿ ಹಾಗೂ ವ್ಯಾವಹಾರಿಕವಾಗಿಯೂ ಕೂಡ ಪ್ರಧಾನವಾಗಿ ಗುರುತಿಸಿಕೊಂಡಿರುವ ಹುಬ್ಬಳ್ಳಿ ಹತ್ತು ಹಲವು ವಿಶೇಷತೆಗಳನ್ನ ತನ್ನೊಡಲಲ್ಲಿ ಇರಿಸಿಕೊಂಡಿರುವಂತಹ ಊರು. ಮೈಸೂರು ಹಾಗೂ ಬೆಂಗಳೂರನ್ನು ಹೊರತುಪಡಿಸಿದರೆ ಅತ್ಯಂತ ಹೆಚ್ಚು ಜನದಟ್ಟಣೆ ಹೊಂದಿರುವ ಹುಬ್ಬಳ್ಳಿಯ ಕುರಿತಾಗಿ ಹಲವು ಸ್ವಾರಸ್ಯಕರ ಸಂಗತಿಗಳನ್ನ ಈ ಮುಂದೆ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಮೊದಲನೇದಾಗಿ ನಾವು ತಿಳಿಯಬೇಕಾದದ್ದು ಹುಬ್ಬಳ್ಳಿಯ ವಿಶಿಷ್ಟ ಹೆಸರಿನ ಬಗ್ಗೆ. ಹುಬ್ಬಳ್ಳಿ ಇವತ್ತು ಆಡು ಭಾಷೆಯಲ್ಲಿ ಹುಬ್ಳಿ ಎಂದೇ ಫೇಮಸ್. ಹೂವು ಹಾಗೂ ಬಳ್ಳಿ ಇವೆರಡೂ ಸೇರಿ ಹುಬ್ಬಳ್ಳಿ ಎಂಬ ಹೆಸರು ಈ ಊರಿಗಿತ್ತು. ಮುಂದೆ ಅದೇ ಹುಬ್ಬಳ್ಳಿ ಆಯ್ತು ಎನ್ನುವುದು ಜನಜನಿತವಾದ ಥಿಯರಿ. ರಾಯರ ಹುಬ್ಬಳ್ಳಿ, ಎಲೆ ಪೂರ್ವದ ಹಳ್ಳಿ, ಪೂರ್ಬಳ್ಳಿ ಎಂಬ ಹೆಸರುಗಳು ಈಗಿನ ಹಳೆ ಹುಬ್ಬಳ್ಳಿಗಿದ್ವು. ಗಾತ್ರ ಹಾಗೂ ಜನಸಾಂದ್ರತೆಯಲ್ಲಿ ಬೆಂಗಳೂರನ್ನ ಬಿಟ್ರೆ ಹುಬ್ಬಳ್ಳಿ ಎರಡನೇ ಸ್ಥಾನದಲ್ಲಿದೆ. ವೀಕ್ಷಕರು, ಹುಬ್ಬಳ್ಳಿ ಉತ್ತರ ಕರ್ನಾಟಕದ ಅನಧಿಕೃತ ರಾಜಧಾನಿ ಅಂತಾನೆ ಮಾನ್ಯತೆ ಪಡೆದಿದೆ. ನಾರ್ತ್ ವೆಸ್ಟರ್ನ್ನ ಬಸ್ ಸಾರಿಗೆ ಮುಖ್ಯ ಪ್ರಧಾನ ಕಚೇರಿಯಾಗಿ ಹುಬ್ಬಳ್ಳಿ ಗುರುತಿಸಿಕೊಂಡಿದೆ. ಹುಬ್ಬಳ್ಳಿ ಚರಿತ್ರಾರ್ಹವಾಗಿ ಸುಮಾರು 1000 ವರ್ಷಗಳಿಗೂ ಮಿಗಿಲಾದ ಚರಿತ್ರೆ ಇರುವಂತಹ ನಗರಿ. ಇದನ್ನ ಬಾದಾಮಿ ಚಾಲುಕ್ಯರು, ರಾಯರು, ವಿಜಯನಗರದ ಅರಸರು, ಆದಿಲ್ ಶಾಹಿಗಳು, ನವಾಬರು, ಪೇಶ್ವೆಗಳು, ಮರಾಠಿಗರು, ಹೈದರ್ ಅಲಿ ಮುಂತಾದ ಅನೇಕರು ಈವರೆಗೆ ಆಳಿದ್ದಾರೆ. ಚಾಲುಕ್ಯರು ಇಲ್ಲಿನ ಉಂಕಳದ ಸುಪ್ರಸಿದ್ಧ ಚಂದ್ರಮೌಳೇಶ್ವರ ದೇಗುಲವನ್ನ ಇಲ್ಲಿಂದ 900 ವರ್ಷಗಳ ಹಿಂದೆನೆ ಸ್ಥಾಪಿಸಿದ್ರು. ಹುಬ್ಬಳ್ಳಿಯ ರಾಯರ ಆಳ್ವಿಕೆಯಲ್ಲಿ ಹುಬ್ಬಳ್ಳಿಯು ಮುನ್ನೆಲೆಗೆ ಬರುತ್ತೆ. ಇವ್ರ ಕಾಲದಲ್ಲಿ ಇದು ರಾಯರ ಹುಬ್ಬಳ್ಳಿ, ಪುರ್ಬಳ್ಳಿ ಇತ್ಯಾದಿ ಹೆಸರುಗಳಿಂದ ಕರೆಸ್ಕೊಳ್ತಾ ಇತ್ತು. ಅವರಿಂದ ಇಲ್ಲಿನ ಇತಿಹಾಸ ಪ್ರಸಿದ್ಧ ಭವಾನಿಶಂಕರ ದೇವಾಲಯ ಹಾಗೂ ಅನೇಕ ಜೈನ ಬಸದಿಗಳ ನಿರ್ಮಾಣ ಕಾರ್ಯ ಜರುಗಿತು. ರಾಯರು ಸರ್ವ ಧರ್ಮ ಸಹಿಷ್ಣುಗಳಾಗಿದ್ದು ಹಿಂದೂ ಮಂದಿರಗಳ ಜೊತೆ ಜೈನ ಬಸದಿಗಳ ನಿರ್ಮಾಣ ಕಾರ್ಯಕ್ಕೂ ಕೂಡ ಉದಾರವಾಗಿ ದಾನದತ್ತಿಗಳನ್ನ ನೀಡಿ ಪ್ರೋತ್ಸಾಹ ಮಾಡ್ತಾ ಇದ್ರು. ವಿಜಯನಗರದ ರಾಯರ ಕಾಲದಲ್ಲಿ ಹುಬ್ಬಳ್ಳಿಯು ರಾಜ್ಯದ ಪ್ರಮುಖ ವಾಣಿಜ್ಯ ನಗರಿಯಾಗಿ ಬೆಳೀತು. ರಾಯರ ಬಳಿಕ ಏಳಿಗೆ ಕಂಡ ಉತ್ತರದ ಆದಿಲ್ ಶಾಹಿಗಳ ವಶವಾಗುವ ಹುಬ್ಬಳ್ಳಿಯಲ್ಲಿ ಮುಂದೆ ಅವರ ಕಾಲದಲ್ಲಿ ಬ್ರಿಟಿಷರೇ ಒಂದು ಬೃಹತ್ ಕಾರ್ಖಾನೆಯನ್ನು ಇಲ್ಲಿ ಸ್ಥಾಪಿಸ್ತಾರೆ. 1673ರಲ್ಲಿ ಮೊಘಲರ ವಿರುದ್ಧ ದಂಗೆ ಎದ್ದಿದಂತಹ ಶಿವಾಜಿಯು ಹುಬ್ಬಳ್ಳಿಗೆ ಮುತ್ತಿಗೆ ಹಾಕಿ ಆದಿಲ್ ಶಾಹಿಗಳನ್ನ ಸೋಲಿಸಿ ಇಲ್ಲಿನ ಕಾರ್ಖಾನೆಯನ್ನ ವಶಪಡಿಸಿಕೊಂಡಿದ್ದ ಬಗ್ಗೆ ಇತಿಹಾಸದ ಪುಟಗಳು ತಿಳಿಸ್ತವೆ. ಮುಂದೆ ಪುನಃ ಮೊಘಲರ ವಶಕ್ಕೆ ಬರುವಂತಹ ಹುಬ್ಬಳ್ಳಿಯಲ್ಲಿ ಅವರು ಮಜೀದ್ಪುರ ಎಂಬ ಹೊಸ ಟ್ರೆಂಡಿಂಗ್ ಕೇಂದ್ರವನ್ನ ಸ್ಥಾಪಿಸ್ತಾರೆ. ಮೊಘಲರ ಹುಬ್ಬಳ್ಳಿಯ ಆಡಳಿತದ ಹೊಣೆಯನ್ನ ಸವಣೂರಿನ ನವಾಬ್ರಿಗೆ ಒಪ್ಪಿಸ್ತಾರೆ. ಮುಂದೆ ಬಸಪ್ಪ ಶೆಟ್ಟರ್ ಎಂಬ ವ್ಯಾಪಾರಿಯಿಂದಾಗಿ ಈಗಿನ ದುರ್ಗದ ಬೈಲ್ನಲ್ಲಿ ಹೊಸ ಹುಬ್ಬಳ್ಳಿ ನಗರಿ ನಿರ್ಮಾಣವಾಗುತ್ತೆ. 18ನೇ ಶತಮಾನದಲ್ಲಿ ಮೊಘಲರ, ನವಾಬರ ಹಾಗೂ ಹೈದರ್ ಅಲಿಯ ನಿರಂತರ ಆಕ್ರಮಣಗಳಿಗೆ ಒಳಗಾದ ಹುಬ್ಬಳ್ಳಿಯು 19ನೇ ಶತಮಾನದಲ್ಲಿ ಅಲ್ಲಿನ ಪೇಶ್ವೆಗಳ ಹಾಗೂ ಬ್ರಿಟಿಷರ ಆಳ್ವಿಕೆಗೆ ಒಳಪಡುತ್ತೆ. ಪೇಶ್ವೆಗಳನ್ನ ಸೋಲಿಸುವ ಬ್ರಿಟಿಷರು 1820ರ ಸುಮಾರಿಗೆ ಹುಬ್ಬಳ್ಳಿಯನ್ನ ಸಂಪೂರ್ಣವಾಗಿ ತಮ್ಮ ವಶಕ್ಕೆ ತಗೊಳ್ತಾರೆ. 1890ರ ಸುಮಾರಿಗೆ ಇಲ್ಲಿ ಬ್ರಿಟಿಷರಿಂದ ಮೊದಲ ಬಾರಿಗೆ ರೈಲ್ವೆ ಸಂಚಾರದ ಕಾರ್ಯ ಚಟುವಟಿಕೆಗಳು ನಡೆಯೋದಕ್ಕೆ ಶುರುವಾಗಿ ಮೊದಲ ಸಲ ಹುಬ್ಬಳ್ಳಿಯು ಒಂದು ಕೈಗಾರಿಕಾ ವಲಯವಾಗಿ ಹೊರಹೊಮ್ಮುತ್ತೆ. ಹುಬ್ಬಳ್ಳಿಯ ಸಿದ್ದಾರೂಢ ಹಾಗೂ 3000 ಮಠಗಳು ಅಲ್ಲಿನ ಪ್ರಸಿದ್ಧ ಧಾರ್ಮಿಕ ಕೇಂದ್ರಗಳಾಗಿ ಗುರುತಿಸಿಕೊಂಡಿವೆ. 3000 ಮಠಕ್ಕೆ 800 ವರ್ಷಗಳಿಗೂ ಮಿಗಿಲಾದ ಭವ್ಯ ಚರಿತ್ರೆ ಇದೆ. ಅದು ಬಸವಣ್ಣನವರ ಕಾಲದಲ್ಲಿಯೇ ಅವರ ಶಿಷ್ಯ ಶರಣರಿಂದಲೇ ಸ್ಥಾಪನೆಯಾಯಿತು. ಇವರೆಲ್ಲ ಅವತ್ತು ಬಸವಣ್ಣನು ಬಿಜ್ಜಳ ದೇವನ ಆಸ್ಥಾನದಲ್ಲಿ ಅಪಮಾನಿತನಾಗಿ ಪದಚ್ಯುತನಾಗಿ ಅಲೆಯುತ್ತಾ ಹೊರಟಾಗ ಅದರ ವಿರುದ್ಧ ದಂಗೆ ಎದ್ದು ಅಲ್ಲಿಂದ ಹೊರಟ ಸುಮಾರು 3000 ಮಂದಿ ಶರಣರು ಇಂದಿನ ಹುಬ್ಬಳ್ಳಿಗೆ ಬಂದು ನೆಲೆಸಿ ಇಲ್ಲಿಯ ಮಠವನ್ನು ಸ್ಥಾಪಿಸಿದ್ರಂತೆ. ಅಂದು ಬಸವಣ್ಣರು ಸ್ಥಾಪಿಸಿದ ಅನುಭವ ಮಂಟಪವು ಅನೇಕ ಜನ ಶರಣರಿಗೆ.